ಕೊನೆಗೂ ಜಮಾಯಿತು ನೋಡಿ 60 ವರ್ಷದ 1200 ರೂಪಾಯಿ. 2 ತಿಂಗಳಿಂದ ಕಾಯ್ತಿದ್ದಂತಹ ಈ ಒಂದು ಹಣ ಅನ್ನುವಂಥದ್ದು 2 ತಿಂಗಳದ್ದು ಕೂಡ ಇವಾಗ ಕೊನೆಗೂ ಕೂಡ ಜಮಾ ಆಗಿರುವಂಥದ್ದು. ಬರೋಬ್ಬರಿ 2400 ರೂಪಾಯಿ ಅನ್ನುವಂಥದ್ದು ಇವಾಗ ಖಾತೆಗೆ ಹಣ ಬಂದಿರುವಂಥದ್ದು. ಇದರ ಒಂದು ಲೈವ್ ಪ್ರೂಫ್ ಕೂಡ ತೋರಿಸ್ತೀನಿ. ಇನ್ನು ಯಾರಿಗೆ ಈ ಒಂದು ಹಣ ಬಂದಿಲ್ಲ, ನಿಮಗೂ ಕೂಡ ಆದಷ್ಟು ಬೇಗ ಬರಲಿದೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ. ತುಂಬ ದಿನದಿಂದ ವೇಟ್ ಮಾಡ್ತಿದ್ದಂತಹ ಈ ಒಂದು 60 ವರ್ಷದ ಪಗಾರ ಅನ್ನುವಂಥದ್ದು ಪ್ರತಿ ತಿಂಗಳು ಕೂಡ ಈ ಒಂದು ಅಕೌಂಟಿಗೆ ಜಮಾ ಆಗಬೇಕಾಗಿದ್ದಂಥ ಹಣ ಅನ್ನುವಂಥದ್ದು ತುಂಬಾ ಲೇಟ್ ಆಗಿತ್ತು. ಬರೋಬ್ಬರಿ 2 ತಿಂಗಳದು ಅಮೌಂಟ್ ಅನ್ನುವಂಥದ್ದು ಕ್ರೆಡಿಟ್ ಆಗಬೇಕಾಗಿತ್ತು, ಆದರೆ ತುಂಬಾ ಲೇಟ್ ಆಗಿತ್ತು. ಲೇಟ್ ಆದರೂ ಕೂಡ ಕೊನೆಗೂ ಕೂಡ ಸರ್ಕಾರವು ಒಂದು ತಿಂಗಳದು ಮಿಸ್ ಮಾಡದೆ ಬರೋಬ್ಬರಿ 2 ತಿಂಗಳದು ಅಮೌಂಟ್ ಅನ್ನುವಂಥದ್ದು 2400 ರೂಪಾಯಿ ಅನ್ನುವಂಥದ್ದು 60 ವರ್ಷದ ಪಗಾರ ಅನ್ನುವಂಥದ್ದು ಇವಾಗ ಜನರಿಗೆ ಜಮಾ ಮಾಡಿರುವಂಥದ್ದು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಕೇವಲ ಒಂದು ತಿಂಗಳದು ಹಣ ಮಾತ್ರ ಸರ್ಕಾರವು ಬಿಡುಗಡೆ ಮಾಡಿತ್ತು 18ನೇ ತಾರೀಕಂದು. ಆದರೆ ಇವಾಗ ಮತ್ತೊಂದು ತಿಂಗಳದು ಕೂಡ ಇವಾಗ ಅಮೌಂಟ್ ಅನ್ನುವಂಥದ್ದು ಕ್ರೆಡಿಟ್ ಆಗಿರುವಂಥದ್ದು ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. 1200 ರೂಪಾಯಿ ಅನ್ನುವಂಥದ್ದು ನಿನ್ನೆ 20-1-2025ರಂದು ನಿನ್ನೆ ಹಣ ಜಮಾ ಆಗಿರುವಂಥದ್ದು. ಭಾಳ ದಿನದಿಂದ ವೇಟ್ ಮಾಡ್ತಾ ಇದ್ರಿ ಈ ಒಂದು ಹಣ ಬರುತ್ತಾ ಅಥವಾ ಇಲ್ಲೋ ಎಂಬುದು. ಇವಾಗ ಕೊನೆಗೂ ಕೂಡ ಸರ್ಕಾರವು 2 ತಿಂಗಳದು ಹಣವನ್ನು ಒಟ್ಟಿಗೆ ಜಮಾ ಮಾಡುವ ಮುಖಾಂತರ ಇವಾಗ ಎಂದಿನಂತೆ ಮತ್ತೆ ಪ್ರತಿ ತಿಂಗಳು ಏನು ಬರುತ್ತೆ ಹಣ, ಅದು ಮುಂದಿನ ತಿಂಗಳದು ಮತ್ತೆ ನಿಮಗೆ ಕ್ರೆಡಿಟ್ ಆಗ್ತಾ ಹೋಗುತ್ತೆ. ಸದ್ಯಕ್ಕೆ 2 ತಿಂಗಳದು ಬರಬೇಕಾಗಿತ್ತು, ಕೊನೆಗೂ ಕೂಡ ನಿಮ್ಮ ಖಾತೆಗೆ ಬಂದಿದೆ. ಆದರೆ ಕೆಲವೊಂದಿಷ್ಟು ಜನರು ಹೇಳ್ತಾ ಇದ್ದಾರೆ, ಸರ್ ನಮ್ಗೆ ಇನ್ನೂ ಬಂದೇ ಇಲ್ಲ, ಇದು ಸುಳ್ಳು ಮಾಹಿತಿ ಅಂತ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರಿ. ಆದರೆ ಸುಳ್ಳು ಮಾಹಿತಿ ಅಲ್ಲ, ಇದು ನಿಜಾನೇ ಹೇಳ್ತಾ ಇರೋದು. ಇಲ್ಲಿ ಮೊಬೈಲ್ ಸ್ಕ್ರೀನ್ ಮೇಲೆ ಏನು ಕೊಟ್ಟಿದ್ದೀನಿ ಎಲ್ಲವೂ ಕೂಡ ಜಮಾ ಆಗಿರುವಂತಹ ಲೈವ್ ಪ್ರೂಫ್ ಕೂಡ ನಿಮಗೆ ತೋರಿಸಿದ್ದೀನಿ. ಯಾರಿಗೆ ಬಂದಿಲ್ಲ ವೇಟ್ ಮಾಡಿ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೂ ಕೂಡ ಈ ಒಂದು ಹಣವನ್ನು ಸರ್ಕಾರವು ಬಿಡುಗಡೆ ಮಾಡುತ್ತೆ. ಸ್ವಲ್ಪ ಮಟ್ಟಿಗೆ ಲೇಟ್ ಆಗ್ತಾ ಇರುತ್ತೆ, ಯಾಕೆಂತಂದರೆ ಎಲ್ಲರಿಗೂ ಕೂಡ ಹಣ ಬರಬೇಕು ಅಂತಂದರೆ ಒಂದೇ ದಿನಕ್ಕೆ ನಿಮ್ಮ ಖಾತೆಗೆ ಹಣ ಬರೋದಿಲ್ಲ. ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಸರ್ಕಾರವು ಬಿಡುಗಡೆ ಮಾಡ್ತಾ ಬರುತ್ತೆ. ನಂತರದಲ್ಲಿ ನಿಮ್ಮ ಖಾತೆಗೂ ಕೂಡ ಆದಷ್ಟು ಬೇಗ ಈ ಒಂದು ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ಒಂದು 1200 ಮತ್ತು 1200 ಪ್ರತಿ ತಿಂಗಳದ್ದು ಏನು ಬರಬೇಕಾಗಿತ್ತು, 2 ತಿಂಗಳದ್ದು ಯಾರಿಗೆ ಬಂದಿದೆ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆ ಬಂದಿಲ್ಲ ನಿಮಗೂ ಕೂಡ ಆದಷ್ಟು ಬೇಗ ರಿಲೀಸ್ ಆಗುತ್ತೆ, ಅಲ್ಲಿವರೆಗೂ ವೇಟ್ ಮಾಡಿ. ಇದರ ಬಗ್ಗೆ ಪ್ರತಿನಿತ್ಯವೂ ನಿಮಗೆ ಅಪ್ಡೇಟನ್ನು ಕೊಡ್ತಾ ಇರ್ತೀನಿ, ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ಸಿಗ್ತಾ ಇರುತ್ತೆ. Thank you.